कई ना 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 पेते पेते होगी होगी पेते होगी भोगी भक्ति नोगी बस्ती बन बनाएंगी शक्ति भोगी बत्ती बन सकती अलबेड़ा

Hasta ದೇವರೆ ೇವನ ಇಂದು ನಮ್ಮ ಮಡಿಕೇಶ್ವರ ಕ್ಲಸ್ಟರ್ನ ಪ್ರತಿಭಾ ಕಾರ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಗುಡಿಯಾ ಶಾಲೆ ಮಕ್ಕಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಿದ್ದಾರೆ ಅವರಿಗೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಉಪಾಧ್ಯಕ್ಷರು ಸರ್ವ ಸದಸ್ಯರು ಹಾಗೂ ನಮ್ಮ ಎಲ್ಲ ಅತಿಥಿ ಶಿಕ್ಷಕ ಶಿಕ್ಷಕಿಯರು ಹಾಗೂ ಎಲ್ಲ ಊರಿನ ಪಾಲಕ ಪೋಷಕರು ಹಾಗೂ ಇಲಾಖೆ ಪರವಾಗಿ ತುಮಕೂರು ಹೃದಯದ ಕಪ್ಪಾಳು ಮುಖವಾಗಿ ಅಭಿನಂದನೆಯನ್ನು ಕಲಿತು